ನಮಸ್ಕಾರ ವೀಕ್ಷಕರೇ. ಸನಾತನ ಧರ್ಮದ ಪರ ನಿಂತ ಪವನ್ ಕಲ್ಯಾಣ್ ವಿರುದ್ಧ ಮಾತಾಡೋದಕ್ಕೆ ಹೋಗಿ ಪ್ರಕಾಶ್ ರೈ ಸತತವಾಗಿ ಉಗಿಸಿಕೊಳ್ತಾ ಇದ್ದಾರೆ. ಈ ಹೊತ್ತಲ್ಲಿ ಮತ್ತೊಮ್ಮೆ ಪ್ರಕಾಶ್ ರೈಗೆ ಪವನ್ ಕಲ್ಯಾಣ್ ಟಾಂಗ್ ಕೊಟ್ಟಿದ್ದಾರೆ. ಅಂದ್ಹಾಗೆ ಈ ಬಾರಿಯೂ ಅವರು ಬೈದಿಲ್ಲ ಅಥವಾ ಆಕ್ರೋಶದ ಮಾತುಗಳನ್ನ ಆಡಿಲ್ಲ. ಬದಲಾಗಿ ಮನುಷ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಇನ್ನೊಂದೆಡೆ tirupathi laddu ವಿಚಾರದ ಬೆನ್ನಲ್ಲೇ ವಿಶ್ವ ಹಿಂದೂ ಪರಿಷತ್ ಕೂಡ ಎಚ್ಚೆತ್ತುಕೊಂಡಿದೆ. ಸರ್ಕಾರದ ಅಧೀನದಿಂದ ದೇವಸ್ಥಾನಗಳನ್ನ ಬಿಡಿಸೋದಕ್ಕೆ ದೇಶಾದ್ಯಂತ ದೊಡ್ಡ ಕ್ಯಾಂಪೇನ್ ಮಾಡೋದಕ್ಕೆ ಎಲ್ಲಾ ರೀತಿಯ ತಯಾರಿ ನಡೆಸಲಾಗ್ತಾ ಇದೆ. ಇನ್ನೊಂದೆಡೆ ಈ ಹಿಂದೆ ಸನಾತನ ಧರ್ಮವನ್ನ ನಾಶ ಮಾಡೋದೇ ನಮ್ಮ ಗುರಿ ಎಂದಿದ್ದ ಉದಯನಿಧಿ ಸ್ಟಾಲಿನ್ ಮತ್ತೊಮ್ಮೆ ನಾಲಿಗೆ ಹರಿಬಿಟ್ಟಿದ್ದಾರೆ. ಅದೇ ಮಾತನ್ನ ಈಗ ಪುನರುಚ್ಚರಿಸುವುದರ ಜೊತೆಗೆ ನಾನೊಬ್ಬ ಹೆಮ್ಮೆಯ ಕ್ರಿಶ್ಚಿಯನ್ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇರಲಾರ್ದೆ ಇರುವೆ ಬಿಟ್ಕೊಂಡೆ ಅನ್ನೋ ಹಾಗೆ ಸನಾತನ ಧರ್ಮದ ಬಗ್ಗೆ ನಾಲಿಗೆ ಹರಿಬಿಡೋದಕ್ಕೆ ಹೋದ ನಟ ಪ್ರಕಾಶ್ ರೈಗೆ ಮೇಲಿಂದ ಮೇಲೆ ಹೊಡೆತ ಬೀಳ್ತಾನೇ ಇವೆ. ಹಿಂದೂಗಳ ಮೇಲೆ ಅಷ್ಟೊಂದು ದ್ವೇಷ ಅಸಮಾಧಾನ ಇದ್ದಿದ್ರೆ ಕೊನೆ ಪಕ್ಷ ಸುಮ್ಮನಿರ್ಬೋದಿತ್ತು. ಯಾರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮಗೆ ಯಾಕೆ ಅಂತ ಇರ್ಬೋದಿತ್ತು. ಆದ್ರೆ ಜಸ್ಟ್ ಆಸ್ಕಿಂಗ್ ಅಂತ ಹೇಳಬಾರದನ್ನ ಹೇಳಿದ್ರೆ ಜನರು ಸುಮ್ಮನಿರ್ತಾರ? ಭಾರತದಲ್ಲಿ ಎಲ್ಲಾ ಹಿಂದೂಗಳು ಮಲಗಿದ್ದಾರೆ, ಬಾಯಿಗೆ ಬಂದಂಗೆ ಬೈದ್ರು ಮುಖ ಒರೆಸ್ಕೊಂಡು ನಗ್ತಾ ಇರ್ತಾರೆ ಅನ್ನೋದು ನಿಜವೇ ಇರ್ಬೋದು. ಆದ್ರೆ ಪವನ್ ಕಲ್ಯಾಣ್ರಂತ ಕೆಲ ಕಟ್ಟರ್ ಹಿಂದೂಗಳು ದನಿ ಏರಿಸ್ತಾರೆ ಅನ್ನೋದು ಪ್ರಕಾಶ್ ರೈಗೆ ಈಗ ಗೊತ್ತಾದಂತಿದೆ. ಎಷ್ಟು ದಿನ ರಾಜಕಾರಣಿಗಳು ಮಾತ್ರ ಪ್ರತಿಕ್ರಿಯೆ ಕೊಡ್ತಾ ಇದ್ದಿದ್ರಿಂದ ಪ್ರಕಾಶ್ ರೈ ಬಹಳ ತಿಳ್ಕೊಂಡಿರೋ ನಟ ಅಂತ ಹಲವರು ನಂಬಿದ್ರು. ಈಗ ಸಿನಿಮಾ ಸೂಪರ್ ಸ್ಟಾರ್ಗೂ ಹಿಂದುತ್ವದ ಅರಿವಿದೆ ಅಂತ ಗೊತ್ತಾದಾಗ ದೊಡ್ಡ ಹೊಡೆತ ಬಿದ್ದಂತಾಗಿದೆ. ಬಾಯಿ ಬಿಟ್ರೆ ಜಾತ್ಯತೀತ ಅಂತಿದ್ದ ಪ್ರಕಾಶ್ ರೈಗೆ ಸರಿಯಾದ ಪ್ರಶ್ನೆಯೊಂದನ್ನ ಪವನ್ ಕಲ್ಯಾಣ್ ಕೇಳಿದ್ದಾರೆ. ಪ್ರಕಾಶ್ ರೈ ನಿಜವಾದ ಜಾತ್ಯತೀತ ನಾಯಕ ಆಗಿದ್ದಿದ್ರೆ ಬಾಂಗ್ಲಾದಲ್ಲಿ ಹಲ್ಲೆಗೊಳಗಾದ ಹಿಂದೂಗಳ ಬಗ್ಗೆ ಯಾಕೆ ಒಂದೂ ಮಾತನ್ನ ಆಡ್ಲಿಲ್ಲ ಅಂತ ಪವನ್ ಕಲ್ಯಾಣ್ ಪ್ರಶ್ನೆ ಮಾಡಿದ್ದಾರೆ. ಹಿಂದೂಗಳ ಕಡೆಯಿಂದ ತಪ್ಪಾಗಿದೆ ಅನ್ನೋದನ್ನ ಮಾತ್ರ ಹುಡುಕಿ ಕಮೆಂಟ್ ಮಾಡೋದು ಜಾತ್ಯತೀತತೆ ಹೇಗೆ ಆಗುತ್ತೆ? ಸೆಕ್ಯುಲಾರಿಸಂ ಅಥವಾ ಜಾತ್ಯತೀತತೆಯ ಅರ್ಥವೇ ಎಲ್ಲರೂ ಸಮಾನರು ಅಂತ. ಹೀಗಿರುವಾಗ ಪ್ರಕಾಶ್ ರೈ ಯಾಕೆ ಕೇವಲ ಹಿಂದೂಗಳನ್ನ ಟಾರ್ಗೆಟ್ ಮಾಡೋದು ಅಂತ ಕೇಳಿದ್ದಾರೆ. ನಾನು ಎಲ್ಲಾ ರಾಜಕೀಯ ನಾಯಕರಿಗೆ ಕೇಳೋದು ಇದನ್ನೇ, ಯಾರೋ ಒಬ್ಬರನ್ನ ಓಲೈಕೆ ಮಾಡೋ ಸಲುವಾಗಿ ಜಾತ್ಯತೀತತೆ ಅನ್ನೋ ಪದವನ್ನ ಬಳಸಬೇಡಿ. ಯಾರಿಗೆ ತೊಂದರೆ ಆದ್ರೂ ಅದರ ಬಗ್ಗೆ ದನಿ ಏರಿಸಿ. ಒಬ್ಬ ಸಾಮಾನ್ಯ ಭಾರತೀಯ ಬಯಸೋದು ಕೂಡ ಇದನ್ನೇ. ಅದೇ ನಿಜವಾದ ಜಾತ್ಯತೀತತೆ ಅಂತ ಅರ್ಥವಾಗೋ ರೀತಿಯಲ್ಲಿ ಹೇಳಿದ್ದಾರೆ. ಇಷ್ಟೆಲ್ಲ ಆದ್ಮೇಲಾದ್ರೂ ಪ್ರಕಾಶ್ ರೈ ಸೈಲೆಂಟ್ ಆದ್ರ ಅಂತ ಕೇಳಿದ್ರೆ ಇಲ್ಲ, ಇನ್ನೊಂದು ಪೋಸ್ಟ್ ಹಾಕಿ ಮತ್ತೆ ಹಿಂದೂ ಸಮುದಾಯದ ಕೆಂಗಣ್ಣಿಗೆ ಗುರಿಯಾಗ್ತಾ ಇದ್ದಾರೆ. ಅಂದಹಾಗೆ ಈಗ ಪ್ರಕಾಶ್ ರೈ ಹೊಸ ರಾಗ ಏನಂದ್ರೆ, ಜನರನ್ನ ರೊಚ್ಚಿಗೆಬ್ಬಿಸಿ ರಾಜಕೀಯ ತಂದು ಸಮಸ್ಯೆ ಬಗೆಹರಿಸೋದು ಸರಿನಾ ಅಥವಾ ತಾಳ್ಮೆಯಿಂದ ನಿಧಾನವಾಗಿ ಕಾನೂನಾತ್ಮಕವಾಗಿ ಸಮಸ್ಯೆಯನ್ನ ಬಗೆಹರಿಸೋದು ಸರಿಯಾ ಅಂತ. ಇದನ್ನ ನೋಡಿ ಪ್ರಕಾಶ್ ರೈನನ್ನ ಜನರು ಊಸರವಳ್ಳಿ ಅಂತಿದ್ದಾರೆ. ಹಿಂದೂಗಳ ಮೇಲೆ ಹಲ್ಲೆ ಆದಾಗ, ಧರ್ಮದ ಹೆಸರಲ್ಲಿ ಕಗ್ಗೊಲೆಗಳಾದಾಗ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದಾಗ, ಆಹಾರದ ಮೇಲೆ ಉಗುಳಿ ಮೂತ್ರ ವಿಸರ್ಜನೆ ಮಾಡಿದಾಗ ರೈ ಬಾಯಲ್ಲಿ ಏನಾದ್ರೂ ಬಂತ? ಆಗ್ಲೂ ಕೂಡ ತಾಳ್ಮೆಯಿಂದ ನಿಧಾನವಾಗಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿ ಅಂತ ಮಿತ್ರರಿಗೆ ಹೇಳ್ಬೋದಿತ್ತಲ್ವಾ? ಆದ್ರೆ ಪ್ರಕಾಶ್ ರೈ ಹೇಳಲೇ ಇಲ್ಲ.
ಆದ್ರೆ ಹಿಂದೂಗಳಿಗೆ ಮಾತ್ರ ಬಹಳ ಚೆನ್ನಾಗಿ ಬುದ್ಧಿ ಹೇಳೋ ಕೆಲಸ ಮಾಡ್ತಾರೆ. ಇದನ್ನೇ ಡಬಲ್ ಸ್ಟ್ಯಾಂಡರ್ಡ್ ಅಂತ ಹೇಳೋದು. ಅಂದಹಾಗೆ ಇದೆಲ್ಲ 50 ವರ್ಷಗಳ ಹಿಂದೆ ಮಾಡಿದಿದ್ರೆ ಬಹುಶಃ ಜನರು ಒಪ್ತಾ ಇದ್ರೇನೋ. ಆದ್ರೆ ಈಗ ಜನರಿಗೆ ಕಾಮನ್ ಸೆನ್ಸ್ ಅನ್ನೋದು ಚೆನ್ನಾಗೇ ಇರೋದ್ರಿಂದ ಪ್ರಕಾಶ್ ರೈಗೆ ಉಗಿತಾ ಇರೋದು ಅಂತ ಜನರೇ ಹೇಳ್ತಾ ಇದ್ದಾರೆ. ಇನ್ನು ದೇವಸ್ಥಾನಗಳಲ್ಲಿ ಏನೆಲ್ಲ ಅಕ್ರಮ ಆಗುತ್ತೆ ಅನ್ನೋದಕ್ಕೆ ತಿರುಪತಿ ಒಂದು ಉದಾಹರಣೆ ಅಷ್ಟೇ. ಆದ್ರೆ ಭಾರತದಾದ್ಯಂತ ಎಲ್ಲೆಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ದೇವರೇ ಬಲ್ಲ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಕನ್ವರ್ಷನ್ಗೆ ದೊಡ್ಡ ಮಟ್ಟದಲ್ಲಿ ಕುಮ್ಮಕ್ಕು ಸಿಗ್ತಾ ಇರೋದ್ರಿಂದ ಹಿಂದೂಗಳನ್ನ ಮುಗಿಸೋದಕ್ಕೆ ಹಿಂದೂಗಳ ದೇವಾಲಯದ ಹಣವನ್ನೇ ಬಳಕೆ ಮಾಡಲಾಗ್ತಾ ಇದೆ ಅನ್ನೋ ಆರೋಪ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಇದೆಲ್ಲವನ್ನ ನೋಡಿ ವಿಶ್ವ ಹಿಂದೂ ಪರಿಷತ್ ಮಹತ್ವದ ನಿರ್ಧಾರವೊಂದನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದೆ. ಇಡೀ ಭಾರತದಾದ್ಯಂತ ಎಲ್ಲಾ ದೇಗುಲಗಳನ್ನ ಸರ್ಕಾರದ ಅಧೀನದಿಂದ ಮುಕ್ತಗೊಳಿಸೋದಕ್ಕೆ ರಾಷ್ಟ್ರವ್ಯಾಪಿ ಆಂದೋಲನ ನಡೆಸೋದಕ್ಕೆ ವಿಎಚ್ಪಿ ಮುಂದಾಗಿದೆ. ಈ ಕ್ಯಾಂಪೇನ್ ಹೇಗೆ ನಡೆಸಬೇಕು ಅನ್ನೋದಕ್ಕೆ ನೀಲ ನಕಾಶೆ ರೆಡಿ ಆಗ್ತಾ ಇದ್ದು, ಸದ್ಯದಲ್ಲೇ ಹೋರಾಟ ಆರಂಭವಾಗುವ ಸಾಧ್ಯತೆಗಳಿವೆ. ಹಿಂದೂಗಳಿಂದಲೂ ಈ ಬೇಡಿಕೆ ದೊಡ್ಡ ಮಟ್ಟದಲ್ಲಿ ಬರುವಂತೆ ಮಾಡಲು ಯೋಚಿಸಲಾಗಿದೆ. ಅಂದಹಾಗೆ ಇದಕ್ಕೂ ಮುನ್ನ ಅಗತ್ಯವಾಗಿ ಬರಬೇಕಾಗಿರೋದು ಸನಾತನ ಬೋರ್ಡ್. ಸದ್ಯದ ಮಟ್ಟಿಗೆ ಸನಾತನ ಧರ್ಮ ಅಂದ್ರೆ ಹೇಳೋರು ಕೇಳೋರು ಇಲ್ಲದಂತಾಗಿದೆ. ಕೆಲವರು ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಅಧಿಕಾರದಲ್ಲಿರೋ ಜನರು ಓಲೈಕೆ ಮಾಡೋದಕ್ಕೆ ದೇಗುಲಗಳ ಹಣವನ್ನ ಬಳಸ್ತಾರೆ. ಅಲ್ಲೂ ಕೂಡ ಯಾವ ಲೆವೆಲ್ನಲ್ಲಿ ಕ್ರಿಮಿನಲ್ ಮೈಂಡ್ ವರ್ಕ್ ಆಗುತ್ತೆ ಅಂದ್ರೆ ದೇವಸ್ಥಾನಗಳಿಗೆ ಭಕ್ತರು ಹಾಕೋ ಕಾಣಿಕೆಗಳನ್ನ ಬಿಡದೆ ಜಪ್ತಿ ಮಾಡ್ತಾರೆ. ಆದ್ರೆ ದೇವಸ್ಥಾನದ ಅಭಿವೃದ್ಧಿಗೆ ಮಾತ್ರ ಒಂದು ಚೂರು ಕಾಳಜಿ ವಹಿಸೋದಿಲ್ಲ. ಶಿಥಿಲಗೊಂಡಿರೋ ಹಳೆ ದೇಗುಲಗಳನ್ನ ರಿಪೇರಿ ಮಾಡೋದರ ಬದಲಿಗೆ ಉರುಳಿಸಿ ಬಿಡ್ತಾರೆ. ಹಂತ ಹಂತವಾಗಿ ಆ ಜಾಗ ಯಾರ್ಯಾರದ್ದೋ ಕೈಗೆ ಸೇರಿ ಹೋಗುತ್ತೆ. ಈ ರೀತಿ ಸಾವಿರಾರು ದೇವಾಲಯಗಳನ್ನ ಭಾರತದಾದ್ಯಂತ ನಾಶ ಮಾಡಲಾಗಿದೆ. ಮೊಘಲರು ಒಂದೇ ಸಲ ಅಟ್ಯಾಕ್ ಮಾಡಿ ದೇಗುಲಗಳನ್ನ ಉರುಳಿಸ್ತಾ ಇದ್ರು. ಆದ್ರೆ ಓಲೈಕೆ ರಾಜಕಾರಣಿಗಳು ಮೆಲ್ಲಗೆ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೇಗೂ ಹಿಂದೂಗಳು ಮಲಗಿರ್ತಾರೆ, ಯಾರು ಏನು ಅಂದ್ಕೊಳ್ಳೋದಿಲ್ಲ ಅನ್ನೋದು ಕನ್ಫರ್ಮ್ ಆಗಿರೋದ್ರಿಂದ ಹಿಂದೂ ರಾಜಕಾರಣಿಗಳು ಕೂಡ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಆದ್ರಿಂದ ಇದೆಲ್ಲದರ ತಡೆಗೆ ದೇವಸ್ಥಾನಗಳನ್ನ ಮೊದಲು ಸರ್ಕಾರದ ಕೈಯಿಂದ ಬಿಡಿಸಬೇಕು ಅಂತ ಪಣ ತೊಡಲಾಗಿದೆ. ಇನ್ನು ಇದೆಲ್ಲದರ ಮಧ್ಯೆ ಅತ್ತ ತಮಿಳುನಾಡಿನಲ್ಲಿ ಸಿಎಂ ಸ್ಟಾಲಿನ್ ಪುತ್ರ ಉದಯನಿಧಿ ಸ್ಟಾಲಿನ್ ಮತ್ತೊಂದು ವಿವಾದಾತ್ಮಕ ಹೇಳಿಕೆ ನೀಡಿ ಸುದ್ದಿ ಆಗ್ತಾ ಇದ್ದಾರೆ. ಸನಾತನ ಧರ್ಮವನ್ನ ನಾಶ ಮಾಡೋದೇ ನನ್ನ ಉದ್ದೇಶ ಅಂತ ಮತ್ತೊಮ್ಮೆ ಗಟ್ಟಿ ದನಿಯಲ್ಲಿ ಉದಯನಿಧಿ ಹೇಳಿದ್ದಾರೆ. ಅಲ್ಲದೆ ನಾನೊಬ್ಬ ಹೆಮ್ಮೆಯ ಕ್ರಿಶ್ಚಿಯನ್ ಅನ್ನೋದನ್ನು ಕೂಡ ಹೇಳ್ಕೊಂಡಿದ್ದಾರೆ. ಆದ್ರೆ ತಮಿಳುನಾಡಲ್ಲಿ ಇದಕ್ಕೆ ಯಾವುದೇ ವಿರೋಧ ವ್ಯಕ್ತವಾಗ್ತಿಲ್ಲ. ಅಲ್ಲಿರೋ ಹಿಂದೂಗಳು ಉದಯನಿಧಿ ಭಾಷಣ ಕೇಳಿ ಚಪ್ಪಾಳೆ ಹೊಡೆದು ಸಂಭ್ರಮಿಸಿದ್ದಾರೆ. ಅಂದಹಾಗೆ ಕಳೆದ ಬಾರಿ ಈ ರೀತಿ ಹೇಳಿದಾಗ್ಲೂ ಯಾವುದೇ ಸಮಸ್ಯೆ ಆಗಿರ್ಲಿಲ್ಲ. ಆದ್ರಿಂದ ಈ ಬಾರಿ ಧೈರ್ಯದಿಂದಲೇ ಇನ್ನೊಂದು ಸಲ ಹೇಳಿದ್ದಾರೆ. ಭಾರತದಲ್ಲಿ ತಮಿಳುನಾಡು, ಕೇರಳ ಹಾಗೂ ಬಂಗಾಳವನ್ನ ಹೊರತುಪಡಿಸಿ ಬೇರೆ ಯಾವ ರಾಜ್ಯದಲ್ಲಾದ್ರೂ ಯಾವುದೇ ಪಕ್ಷದ ನಾಯಕ ಇಂಥ ಮಾತನ್ನ ಹೇಳಿದ್ರೆ ಕನಿಷ್ಠ ಪಕ್ಷ ಜನರು ವಿರೋಧಿಸ್ತಾ ಇದ್ರು. ಕನಿಷ್ಠ ಪಕ್ಷ ಆ ನಾಯಕ ಕ್ಷಮೆ ಕೇಳ್ತಾ ಇದ್ದ. ಆದ್ರೆ ಈ ಮೂರು ರಾಜ್ಯಗಳು ಆ ಎಲ್ಲಾ ಹಂತಗಳನ್ನ ದಾಟಿ ಹೋಗಿದೆ ಅಂತ ಜನರು ಹೇಳ್ತಿದ್ದಾರೆ. ಹಿಂದೂಗಳ ವಿಚಾರದಲ್ಲಿ ಡಿಎಂಕೆ ಯಾವಾಗಲೂ ವಿನಾಶಕಾರಿ ಅನ್ನೋದು ಹಾಗಿರ್ಲಿ, ರಾಜ್ಯವನ್ನ ಯಾವ ಲೆವೆಲ್ಗೆ ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಇಡೀ ದೇಶಕ್ಕೆ ಗೊತ್ತಿರೋ ವಿಚಾರವೇ. ಅಂತ ಡ್ರಗ್ಸ್ ಕೇಸ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ರು ಯಾರೂ ತಲೆಕೆಡಿಸಿಕೊಳ್ಳಲಿಲ್ಲ.
ಎಲೆಕ್ಷನ್ ಹೊತ್ತಲ್ಲಿ ಆಡಳಿತ ವಿರೋಧಿ ಅಲೆ ಇದೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅಷ್ಟೂ ಸೀಟ್ಗಳು ಡಿಎಂಕೆಗೆ ಹೋಗುತ್ತೆ ಅಂದ್ರೆ ಅಲ್ಲಿನ ಜನರು ಎಷ್ಟು ಬುದ್ಧಿವಂತರು ಅನ್ನೋದು ಇಡೀ ದೇಶಕ್ಕೆ ಗೊತ್ತಾದಂತಾಗುತ್ತೆ. ತಮಿಳುನಾಡಲ್ಲಿ ಜನರು ವಾಸ್ತವತೆಯನ್ನ ಅರ್ಥ ಮಾಡ್ಕೊಳ್ಳೋ ಮಟ್ಟಕ್ಕೆ ಬೆಳೆದಿಲ್ಲ. ಚಿಕ್ಕ ಚಿಕ್ಕ ವಿಚಾರಗಳು ಸಾಕು ಅವರನ್ನ ದಿಕ್ಕು ತಪ್ಪಿಸೋದಕ್ಕೆ ಅನ್ನೋದು ಅಲ್ಲಿನ ನಾಯಕರಿಗೆ ಚೆನ್ನಾಗೇ ಗೊತ್ತಾಗಿದೆ. ಆದ್ರಿಂದ ಸಲೀಸಾಗಿ ಸನಾತನ ಧರ್ಮವನ್ನ ನಾಶ ಮಾಡ್ತೀವಿ ಅಂದ್ರೂ ಕೂಡ ಚಪ್ಪಾಳೆ ತಟ್ಕೊಂಡು ಸುಮ್ಮನಿರ್ತಾರೆ ಹೊರತು ಯಾರು ಪ್ರಶ್ನೆ ಮಾಡೋದಿಲ್ಲ, ಸರಿಯಾದ ಪಾಠ ಕಲಿಸೋದಿಲ್ಲ. ಇನ್ನು ಈ ಮನಸ್ಥಿತಿಗೆ ಇನ್ನೊಂದು ಉದಾಹರಣೆ ಅನ್ನೋ ಹಾಗೆ ಘಟನೆಯೊಂದು ನಡೆದಿದೆ. ಟೀಂ ಇಂಡಿಯಾದ ಕ್ರಿಕೆಟರ್ ಆರ್ ಅಶ್ವಿನ್ ಉತ್ತರ ಪ್ರದೇಶದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡು ವಿಡಿಯೋ ಮಾಡಿರ್ತಾರೆ. ಅದರಲ್ಲಿ ಅವರು, ಕಳೆದ ಕೆಲ ವರ್ಷಗಳಿಂದ ಉತ್ತರ ಪ್ರದೇಶವನ್ನ ನಾನು ಗಮನಿಸ್ತಾ ಇದ್ದೀನಿ. ಅಲ್ಲಿನ ಮೂಲಭೂತ ಸೌಕರ್ಯ, ರಸ್ತೆಗಳು ಸೇರಿದಂತೆ ಹಲವು ರೀತಿಯಲ್ಲಿ ಉತ್ತರ ಪ್ರದೇಶ ಬೆಳವಣಿಗೆ ಕಾಣ್ತಾ ಇದೆ. ಸಿಎಂ Yogi Adityanath ಆಡಳಿತದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿವೆ ಅನ್ನೋದನ್ನ ಹೇಳಿರ್ತಾರೆ. ಇಷ್ಟು ಗೊತ್ತಾಗಿದ್ದೆ ತಡ ಅಶ್ವಿನ್ ವಿರುದ್ಧ ಕೆಲವರು ದನಿ ಏರಿಸೋದಕ್ಕೆ ಶುರು ಮಾಡಿದ್ದಾರೆ. ಸೋ ಕಾಲ್ಡ್ ಸೆಕ್ಯುಲರ್ಗಳೆಲ್ಲ ಅಶ್ವಿನ್ ರನ್ನ ಬಿಜೆಪಿ ಏಜೆಂಟ್ ಅಂತೆಲ್ಲ ಕರೀತಾ ಇದ್ದಾರೆ. ಅಂದಹಾಗೆ ಒಬ್ಬ ಇಂಟರ್ನ್ಯಾಷನಲ್ ಕ್ರಿಕೆಟರ್ ಆಗಿ ದೇಶಾದ್ಯಂತ ಸುತ್ತಿರೋ ಅಶ್ವಿನ್ ತಾವು ನೋಡಿರೋದನ್ನ ಹೇಳಿದ್ದಾರೆ. ಆದ್ರೆ ಕಾಮೆಂಟ್ ಮಾಡ್ತಾ ಇರೋರು ತಮ್ಮ ಊರು ಬಿಟ್ಟು ಹೊರಗೆ ಕಾಲಿಟ್ಟಿಲ್ಲ ಅಂತ ಭಾರತೀಯರು ಆಡಿಕೊಳ್ತಾ ಇದ್ದಾರೆ. ಒಟ್ನಲ್ಲಿ ಭಾರತದ ಜನರ ದೃಷ್ಟಿಕೋನ ನೋಡಿದರೆ ಒಮ್ಮೊಮ್ಮೆ ಭಯವಾಗುತ್ತೆ. ವಾಸ್ತವತೆಯನ್ನ ತಿಳಿಯೋದಕ್ಕೆ ಪ್ರಯತ್ನಿಸೋದು ಇಲ್ಲ, ಅರ್ಥ ಮಾಡಿಕೊಳ್ಳೋದು ಇಲ್ಲ, ವಿರೋಧ ಮಾಡೋದ್ರಲ್ಲಿ ಮಾತ್ರ ಸದಾ ಮುಂದಿರ್ತಾರೆ. ಅಂತವರನ್ನ ದಾರಿ ತಪ್ಪಿಸೋದು ಈಸಿ ಅಂತ ಗೊತ್ತಿರೋದ್ರಿಂದಲೇ ಪ್ರಕಾಶ್ ರೈನಂತವರು ಮತ್ತೆ ಮತ್ತೆ ಹುಟ್ಟಿಕೊಳ್ತಿದ್ದಾರೆ ಅಂತ ಜನರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.